ಜಾಗ ಕಂಪ್ಲೀಟ್ ಫಾರೆಸ್ಟ್ ಇದೆ.
ಓಕೆ.
ಸೊ ಆ ಫಾರೆಸ್ಟ್ ಒಳಗಡೆ ಫ್ರೀ ಗ್ರೇಸಿಂಗಿಗೆ ಬಿಡ್ತೀವಿ ನಾವು.
ಓಕೆ, ಇದು ಹೆಣ್ಣಾನೆನಾ ಗಂಡ ಆನೆನಾ?
ಗಂಡಾನೆ. ಸೊ ಕೋರೆ ಇರುವಂಥದ್ದೆಲ್ಲ ಅದು ಗಂಡಾನೆ.
ಕೋರೆ ಇದೆಯಲ್ಲ ಹಂಗಾಗಿ
ನಮಸ್ತೆ.
ಸೈಡ್ ಬಿಡಬೇಕು.
ಹಾಂ,
ಓ, ಅದಾಗೆ ಸೈಡ್ಗೆ ಹೋಗ್ತಾ ಇದೆ.
ಹೋಗ್ತಾರೆ ಅಂದರೆ ನೋಡ್ತಾರೆ, ನಮ್ಮ ಅವ್ರಿಗೆ ಪರಿಚಯ ಇರುತ್ತೆ ಎಲ್ಲ, ಯಾರು ಹೇಗೆ ಏನು ಅನ್ನೋದು.
ಹಾಂ
ಸೊ ಪಬ್ಲಿಕ್ ಯಾರು, ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಯಾರು, ಹೇಗೆ ಅನ್ನೋದು ಪ್ರತಿಯೊಂದು.
ಹಾಂ
ಈಗ ನಾವು ಒಂದು ಕಡೆ ಕೆಲಸ ಮಾಡ್ತಿದ್ದೀವಿ ಅಂದರೆ ನಮ್ಮ ಆಫೀಸಲ್ಲಿ ಕೆಲಸ ಮಾಡೋರು ಯಾರು, ಹೊರಗಿನವ್ರು ಯಾರು ಅನ್ನೋದು ಹೇಗೆ ಗೊತ್ತಾಗುತ್ತೆ, ಹಾಗೆ ಅದಕ್ಕೂ ಪ್ರತಿಯೊಬ್ಬರಿಗೂ ಗೊತ್ತಾಗುತ್ತೆ.
ಹ್ಞೂ ನೋಡಿದ್ರಾ ಸರ್ಗೆ, ನಾಗರಾಜ್ ಸರ್ಗೆ ಎಲ್ಲ ಗೊತ್ತು. ಆನೆ ಐಡೆಂಟಿಫೈ ಮಾಡ್ತು, ನಮ್ಮನ್ನೆಲ್ಲ ಮಾಡಲ್ಲ.
ಎಲ್ಲ ಸರ್
ಯಾಕೆ ಹೇಳಿ, ನಾವು ಡೈಲಿ ಇಲ್ಲಿರಲ್ಲ, ಇವ್ರಂದ್ರೆ ಡೈಲಿ ನೋಡ್ತಾ ಇರ್ತಾರೆ.
ನೋಡ್ತಾ ಇರ್ತೀವಿ.
ಅವ್ರ ಜೊತೆ ಒಂದು ರೀತಿಯಾಗಿ ಕಮ್ಯುನಿಕೇಟ್ ಮಾಡ್ದಂಗೆ ಆಗುತ್ತೆ.
ಸೊ ಹೌದು, ಅಂದರೆ ಡೈಲಿ ನಾವು ಈಗ ಯಾವುದೇ ವಸ್ತು ಆಯಿತು ಅಥವಾ ಯಾವುದೇ ಪ್ರಾಣಿ ಆಯಿತು, ನೀವು ಡೈಲಿ ಕಮ್ಯುನಿಕೇಟ್ ಮಾಡಿದಷ್ಟು ಅದು ನಮ್ಮ ಜೊತೆಗೆ ಬೇಗ ಒಂದು ಲಿಂಕಿಗೆ ಬರುತ್ತೆ.
ಹೌದು.
ಸೊ ಬೇಗ ಅಂಡರ್ಸ್ಟ್ಯಾಂಡಿಂಗಿಗೆ ಬರುತ್ತೆ. ನಾವು ಏನು ಹೇಳಿ ಮಾತಾಡಿದ್ರು ಅದು ಅರ್ಥ ಮಾಡ್ಕೊಳ್ಳುತ್ತೆ, ಅದು ಏನಕ್ಕೆ ಆ ಥರ ಮಾಡ್ತಾ ಇದೆ ಅನ್ನೋದು ನಮಗೂ ಬೇಗ ಅರ್ಥ ಆಗುತ್ತೆ.